ಮಕರ ರಾಶಿಯವರಿಗೆ ಸಾಡೆ ಸಾತಿ ಸಂಪೂರ್ಣ ಮುಕ್ತಾಯ ಆಗಿ ಮೂರನೇ ಸ್ಥಾನದಲ್ಲಿ ಪರಾಕ್ರಮ ಸ್ಥಾನದಲ್ಲಿ ಶನಿ ಬರ್ತಾನ. ಪರಾಕ್ರಮ ಸ್ಥಾನದಲ್ಲಿ ಶನಿ ಅತ್ಯಂತ ಶುಭ ಫಲಗಳನ್ನೇ ಕೊಡುತ್ತಾನೆ. ಆದರೆ ಕಣ್ಣಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಹಿನ್ನಡೆ ಉಂಟಾಗ್ತಕ್ಕಂಥ ಮೂಮೆಂಟ್ ಇರ್ತಾ. ಯಾಕೆಂದ್ರೆ ENT ಅಂದ್ರೆ ಕಣ್ಣು, ಮೂಗು, ಗಂಟಲಿನ ಸಮಸ್ಯೆಗಳು ಬರ್ತಕ್ಕಂಥ ಲಕ್ಷಣಗಳಿದಾವ. ಅಂಥ ಲಕ್ಷಣಗಳು ಬಂದಾಗ ನೀವು ನೆಗ್ಲೆಕ್ಟ್ ಮಾಡದೆ, ಅಂದ್ರೆ ಅತಿಯಾದಂಥ ನೆಗ್ಲೆಕ್ಟನ್ನು ಸರಿಯಲ್ಲ, ಅತಿಯಾದಂಥ ಕಾಳಜಿನೂ ಸರಿಯಲ್ಲ. ಸರಿಯಾದ ಕಾಲಕ್ಕೆ ನೀವು ಇವುಗಳ ವಿಚಾರವಾಗಿ ಜಾಗೃತಿಯನ್ನು ವಹಿಸಬೇಕು. ಆಮೇಲೆ ಸಾಲಗಳನ್ನು ಕೆಟ್ಟ ವ್ಯಕ್ತಿಗಳ ಹತ್ರ ಸಾಲಗಳನ್ನು ನೀವು ಮಾಡಬಾರ್ದು. ಯಾಕೆ ಅಂತಂದ್ರೆ ಗುರು ಆರನೇ ಸ್ಥಾನದಲ್ಲಿರೋದ್ರಿಂದ ಕೆಟ್ಟ ಸಾಲಗಳನ್ನು, ಅಂದ್ರೆ ಸಾಮಾನ್ಯವಾಗಿ ಬೇರೆ ಭಾಷೆಯಲ್ಲಿ ಹೇಳ್ತಿರ್ತಲ್ಲ, ಆ ಬಡ್ಡಿ ಈ ಬಡ್ಡಿ ಮೀಟ್ರ್ ಬಡ್ಡಿ ಅದು ಇದಂತ, ಅಂಥ ಸಾಲಗಳಿಗೆ ನೀವು ಹೋಗಬೇಡಿ ಒಂದು. ಎರಡನೇದು, ಲೇವಾದೇವಿ ವ್ಯವಹಾರಗಳಲ್ಲಿ ಭಾಗವಹಿಸಬಾರ್ದು, ಮಧ್ಯಸ್ಥಿಕೆ ವಹಿಸಬಾರ್ದು. ಏಕೆಂದ್ರೆ ಅದರಿಂದ ನಿಮಗೆ ತುಂಬ ಸಂಕಟಗಳು ಬರ್ತಾವ, ವಿಪತ್ತುಗಳು ಬರ್ತಾವ. ಇಷ್ಟು ಜಾಗ್ರತೆ ಇದ್ರೆ ಸಾಕು, ಉಳಿದಂತೆ ನೀವು ಸಕ್ಸಸ್ಫುಲ್ ಆಗ್ತೀರಿ.